ಸುಲೇಪೇಟೆ ಗ್ರಾಮದ ಶ್ರೀ ಗುರುನಂಜೇಶ್ವರ ಸಂಯುಕ್ತ ಪದವಿ ಪೂರ್ವ ಕಲಾ ಮತ್ತು ವಾಣಿಜ್ಯ ವಿಭಾಗದ ಮಹಾವಿದ್ಯಾಲಯದ ವಾರ್ಷಿಕೋತ್ಸವ ಸಮಾರಂಭ ಜರುಗಿತು. ಚಿಂಚೋಳಿ ತಾಲೂಕಿನ ಸುಲೇಪೇಟ್ ಗ್ರಾಮದ ಶ್ರೀ ಗುರುನಂಜೇಶ್ವರ ಸಂಯುಕ್ತ ಪದವಿ ಪೂರ್ವ ಕಲಾ ಮತ್ತು ವಾಣಿಜ್ಯ ವಿಭಾಗ ಮಹಾವಿದ್ಯಾಲಯದ ದ್ವಿತೀಯ ವರ್ಷದ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಸಮಾರಂಭವನ್ನು ಅತಿಥಿ ಗಣ್ಯರು ದೀಪಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಸುಲೇಪೇಟ್ ಪೊಲೀಸ್ ಠಾಣೆಯ ಸಿಪಿಐ ಶಿವಶಂಕರ್ ಸುಬೇದಾರ್, ರೇವಣಸಿದ್ದಪ್ಪ ಚೌಧರಿ, ಸೋಮನಾಥ್ ರೆಡ್ಡಿ, ಕಾಲೇಜಿನ ಪ್ರಾಂಶುಪಾಲರಾದ ಬಸವಂತ ರೆಡ್ಡಿ, ಜಗದೀಶ್ ಚಂದ್ರ, ಭೀಮರೆಡ್ಡಿ ಸೇರಿದಂತೆ ಕಾಲೇಜಿನ ವಿದ್ಯಾರ್ಥಿಗಳು, ಸರ್ವ ಸಿಬ್ಬಂದಿಗಳು ಭಾಗಿಯಾಗಿದ್ದರು. ಮೆಹಬೂಬ್, ONSPOT News, Sulepet.
Duty ಮಾಡ್ತಾರಲ್ಲ, ಅವ್ರಿಗೆ ಎಂದೆಂದೂ ಒಳ್ಳೇದಾಗಲ್ಲ. ಮಕ್ಕಳ ಸಲುವಾಗಿ ಸರ್ವಸ್ವ ಅಂತೇಳಿ ಯಾರು ಡ್ಯೂಟಿ ಮಾಡ್ತಾರ, ಅವ್ರಿಗೆ ಭಗವಂತ ಒಂದಿಲ್ಲ ಒಂದು ರೀತಿ ನಿಂತು ಸಹಕಾರ ಮತ್ತು ಸಹಾಯ ಮಾಡ್ತಾರೆ. ಒಂದು ಸಣ್ಣ ದೃಷ್ಟಾಂತ ಹೇಳಕ್ ಇಷ್ಟಪಡ್ತೀನಿ. ಒಬ್ಬ ಹೆಡ್ ಮಾಸ್ಟರ್ ಇದ್ದರು. ಹೆಡ್ ಮಾಸ್ಟರ್ಗೆ ಬಹಳ ದಿವಸ ಆದ ನಂತರ ರಿಟೈರ್ಡ್ ಆಯಿತು. ರಿಟೈರ್ಡ್ ಆದ ನಂತರ ಎಷ್ಟೋ ಜನ ಅವ್ರ ಬಳಿ, ಸಾವಿರಾರು ಜನ ವಿದ್ಯಾರ್ಥಿಗಳು ಆ ಹೆಡ್ ಮಾಸ್ಟರ್ನ ಕೈದಾಗ ವಿದ್ಯಾರ್ಜನೆ ಪಡ್ಕೊಂಡಿದ್ರು. ಊರಿಗೆ ಬಂದಿದ್ದರು, ದೊಡ್ಡವರಾಗಿದ್ದರು. ಒಬ್ಬರು ಅಮೇರಿಕಾದಾಗಿದ್ದರು, ಒಬ್ಬರು ಜರ್ಮನ್ದಾಗಿದ್ದರು, ಒಬ್ಬರು ರಷ್ಯಾದಾಗಿದ್ದರು. ಹೀಗೆ ವಿದೇಶಗಳದಾಗ ಆ ಹೆಡ್ ಮಾಸ್ಟರ್ ಕೈದಾಗ ಕಲ್ತಂಥ ಸ್ಟೂಡೆಂಟ್ಗಳು ತಮ್ಮ ಜೀವನ ತಾವು ನಿರೂಪಣೆ ಮಾಡ್ಕೊಂಡಿದ್ರು. ಅಂಥ ಟೈಮಿಗೆ ಅನಿವಾರ್ಯ ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಹುಡುಗರು ಸೇರ್ತಾರೆ, ಊರಾಗ ಬರ್ತಾರೆ. ಬಂದ ತಕ್ಷಣ ಎಲ್ಲ ದೋಸ್ತರು, ಕ್ಲಾಸ್ಮೇಟ್ ಇದ್ದಂಥ ದೋಸ್ತರು ಫಸ್ಟ್ ಮಾತಾಡ್ಕೊಳ್ಳೋದೇ ಪ್ರೈಮರಿ ಹಂತದ ಶಿಕ್ಷಣದ ಬಗ್ಗೆನೇ ಮಾತಾಡ್ಕೋತಾರೆ. ಏ, ನನಗೆ ಮಾನಂದ ಟೀಚರ್ ಮೂಲ್ಯಾಗ ಹಾಕಿ ಹೊಡೆದಿದ್ರು, ಸಿದ್ದಮ್ ಟೀಚರ್ ತಲೆ ಮ್ಯಾಗ ತಲೆ ಮ್ಯಾಗ ಹೊಡಿತಿದ್ರು, ಬರೇ ರೆಡ್ಡಿ ಸರ್ ಚೊಲಣಿ ಅಳಸ್ ಮಾಡ್ತೀನಿ ನೋಡು ಅಂತ ಅಂತಿದ್ರು. ಇಂಥವೆಲ್ಲ ಬಾಲ್ಯದ ನೆನಪುಗಳು ಮಾಡ್ಕೊಳ್ಳೋದು ಸಹಜ. ಹಾಗೆಲ್ಲ ನೆನಪು ಮಾಡ್ಕೊಂಡ್ರು. ನೆನಪು ಮಾಡ್ಕೊಂಡಿದ ತಕ್ಷಣ ಅವ್ರ ಹೆಡ್ ಮಾಸ್ಟರ್ ನೆನಪಿಗೆ ಬಂದರು ಅವ್ರಿಗೆ. ಏ ದೋಸ್ತ, ಹೋಗೋಣ ನಡಿಯಪ್ಪ, ಹೆಡ್ ಮಾಸ್ಟರ್ ಮನೆಗೆ ಹೋಗೋಣ, ಹೆಡ್ ಮಾಸ್ಟ್ರಿಗೆ ಭೇಟಿ ಆಗೋಣ ಅಂತೇಳಿ ಅವರೆಲ್ಲರೂ ಸೂಟ್ ಬೂಟ್ ಹಾಕೊಂಡು ಹೆಡ್ ಮಾಸ್ಟರ್ ಮನೆಗೆ ಹೋಗ್ತಾರೆ. ಸುಮಾರು 15ರಿಂದ 20 ಜನ ಹಳೆ ವಿದ್ಯಾರ್ಥಿಗಳು ಎಲ್ಲರೂ ಸೇರಿ ಹೆಡ್ ಮಾಸ್ಟರ್ ಮನೆಗೆ ಹೋಗ್ತಾರೆ. ಹೆಡ್ ಮಾಸ್ಟರ್ದು ಒಂದು ಸಣ್ಣ ಮನೆ ಇರ್ತದೆ, ಪುಟ್ಟ ಮನೆ ಇರ್ತದೆ. ನಿವೃತ್ತಿ ಆಗಿರ್ತದೆ, ರಿಟೈರ್ಮೆಂಟ್ ಆಗಿರ್ತದೆ. ರಿಟೈರ್ಮೆಂಟ್ ಆದ ತಕ್ಷಣನೇ ಅವ್ರ ಕಣ್ಣನ್ನು ಬರಬರಿ ಕಾಣಲ್ಲ, ಕಿವಿನೂ ಬರಬರಿ ಕೇಳಲ್ಲ, ತುಂಬ ವಯಸ್ಸಾಗಿರ್ತದೆ. ಅವಾಗ ಮನ್ಯಾಗ ಬಂದ ತಕ್ಷಣ "ಸರ್ ನಮಸ್ಕಾರ ರೀ, ಸರ್ ನಮಸ್ಕಾರ ರೀ, ಸರ್ ನಮಸ್ಕಾರ ರೀ" ಅಂತೇಳಿ ಎಲ್ಲ ಹುಡುಗರು ನಮಸ್ಕಾರ ಮಾಡಿದ್ರು. ನಮಸ್ಕಾರ ಮಾಡಿ
ನಾವು ಡಾಕ್ಟರ್ ಆಗಬೇಕು ಅಥವಾ ಇಂಜಿನಿಯರ್ ಆಗಬೇಕು ಅಂತಂದ್ರೆ ಯಾವ ಅಕಾಡೆಮಿಗೆ ಹೋಗಬೇಕು, ಯಾವ ರೀತಿಯಾಗಿ ನಾವು ತರಬೇತಿಯನ್ನ ಪಡ್ಕೊಳ್ಬೇಕು ಅನ್ನೋಂಥದ್ರ ಮಾಹಿತಿನ ನಿಮಗೆ ನೀಡ್ತಾ ಇದ್ದೀವಿ.
ನಮ್ಮ ಸಂಸ್ಥೆ ಎಕ್ಸೆಲ್ ಅಕಾಡೆಮಿಕ್ಸ್. ಎಕ್ಸೆಲ್ ಅಕಾಡೆಮಿಕ್ಸ್ ಸಂಸ್ಥೆ 15 ವರ್ಷದಿಂದ ನೀಟ್ ಮತ್ತು CET, JEE coaching ಕೊಡ್ತಾ ಬರ್ತಾ ಇದೀವಿ.
ನಂಬರ್ 1 ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡಿಸ್ತೀವಿ. ಅಂದರೆ ಇಂಡಿಯಾದ ನಂಬರ್ 1 ಫ್ಯಾಕಲ್ಟೀಸು. ನಾವು ನೀಟ್ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ ಮತ್ತು CET crash ಕೋರ್ಸ್ನ ಕೊಡ್ತೀವಿ.
ಹ್ಮ್
ಕ್ರ್ಯಾಶ್ ಕೋರ್ಸ್ನ ಸೆಕೆಂಡ್ PUC science ಯಾರು ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ನಾವು ಕೊಡ್ತೀವಿ.
ಹ್ಮ್ ಹ್ಮ್
ಸೆಕೆಂಡ್ PUC complete ಆಗಿರೋ ಮಕ್ಕಳಿಗೂ ಕೂಡ ನಾವು ಈ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ. ಪ್ರತಿದಿನವೂ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ.
ಓಕೆ.
ಅದು ಇವತ್ತೇನು ಪಾಠ ಆಗಿದೆಯೋ ನಾಳೆ ಡೈಲಿ ಟೆಸ್ಟ್ ಕೊಡ್ತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿಲಿ ಒಂದು ವಿಶೇಷತೆ ಏನಂದರೆ, ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್. ಮಕ್ಕಳು ಒಂದು ಸತಿ ಕ್ಯಾಂಪಸ್ಗೆ ಎಂಟ್ರಿ ಆದರೆ ಅವ್ರ ಕೋರ್ಸ್ ಮುಗಿಸ್ಕೊಂಡೇ ಆಚೆ ಹೋಗಬೇಕು, ಆ ಥರ ವ್ಯವಸ್ಥೆ ಮಾಡಿರ್ತೀವಿ. ತೆಲಂಗಾಣ, ಆಂಧ್ರ, ಡೆಲ್ಲಿ ಆ ಕಡೆಯಿಂದ ಕರೆಸಿ ನಾವು ಫ್ಯಾಕಲ್ಟೀಸ್ನ ನಂಬರ್ 1 ಫ್ಯಾಕಲ್ಟೀಸ್ನ ಟೀಚ್ ಮಾಡಿಸ್ತೀವಿ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಮಾದರಿ ಎಕ್ಸಾಮ್ನ ಒಂದು 15ರಿಂದ 20 ಎಕ್ಸಾಮ್ ಕೊಡ್ತೀವಿ ನಾವು.